ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್. ನಟಿ ಪ್ರಣೀತಾ ಸುಭಾಷ್ ಹಾಗೂ ನಿತಿನ್ ರಾಜು ದಂಪತಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸೆಪ್ಟೆಂಬರ್ನಲ್ಲಿ ಜನಿಸಿದ ಗಂಡು ಮಗುವಿಗೆ ಈಗ ನಾಮಕರಣ ಶಾಸ್ತ್ರ ನಡೆಯಲಿದೆ. ಎಲ್ಲರೂ ಸ್ಟೈಲಿಶ್ ಹೆಸರಿಡೋ ಈ ಕಾಲದಲ್ಲಿ ಪ್ರಣೀತಾ ಮಾತ್ರ ಮಹಾಭಾರತದಲ್ಲಿ ಬರುವ ಪ್ರಮುಖ ವ್ಯಕ್ತಿಯ ಹೆಸರು ಕೂಡ ಇಟ್ಟಿದ್ದಾರಂತೆ.
I wish that I could cough out my emotions in a healthy manner
ಆ ಹೆಸರು ಇಡಲು ಕಾರಣವೇನು ಗೊತ್ತಾ ಸ್ನೇಹಿತರೆ? ಎಡೆ ಎಡೆಯಾಗಿ ವಿವರಿಸಿದ್ದಾರೆ. ಹಾಗಾದರೆ ನಟಿ ಪ್ರಣೀತಾಳ ಮಗುವಿಗೆ ಹೆಸರೇನು ಗೊತ್ತಾ? ಆ ನಾಮ ಇಡೋದಾದರೆ ಹಿಂದಿನ ಉದ್ದೇಶ ಏನು ಗೊತ್ತಾ ಸ್ನೇಹಿತರೆ?
and just become the right person that actually matters.
ಇನ್ನು ಪ್ರಣೀತಾ ಹಾಗೂ ಉದ್ಯಮಿ ನಿತಿನ್ ಜೋಡಿ Covid ಸಂದರ್ಭದಲ್ಲಿ ಮದುವೆ ಕೂಡ ಆಯಿತು. ಈ ದಂಪತಿಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹೆಣ್ಣು ಮಗು ಕೂಡ ಜನಿಸಿತು.
Every day I drive my car to my little job
ಅವಳಿಗೆ ಅರ್ಣ ಕೂಡ ಹೆಸರು ಕೂಡ ಇಡಲಾಯಿತು ಸ್ನೇಹಿತರೆ. ಸೆಪ್ಟೆಂಬರ್ನಲ್ಲಿ Praneetha ಗಂಡು ಮಗುವಿಗೆ ಬರಮಾಡಿಕೊಂಡಿದ್ದು, ಈಗ ನಾಮಕರಣ ಶಾಸ್ತ್ರ ಕೂಡ ನಡೀತಾ ಇದೆ.
and find some peace in the stations I throw on.
ಜನಸಾಮಾನ್ಯರಿಂದ ಹಿಡಿದು ಸೆಲೆಬ್ರಿಟಿಗಳವರೆಗೂ ಎಲ್ಲರೂ ತಮ್ಮ ಮಕ್ಕಳಿಗೆ ಫ್ಯಾನ್ಸಿ ಹೆಸರನ್ನು ಇಡಲು ಬಯಸುತ್ತಾರೆ. ಅದರಲ್ಲೂ ಪೌರಾಣಿಕ ಪಾತ್ರಗಳ ಹೆಸರು ಕೂಡ ಇಡಬೇಕಂತ ಯಾರು ಕೂಡ ಬಯಸೋದಿಲ್ಲ ಸ್ನೇಹಿತರೆ.
But I wish there was a song with your name as the title.
ಆದರೆ ಇನ್ನು ನಟಿ Praneetha ತಮ್ಮ ಮುದ್ದಾದ ಗಂಡು ಮಗುವಿಗೆ Jaikrishna ಎಂದು ನಾಮಕರಣ ಕೂಡ ಮಾಡಿದ್ದಾರೆ.
Oh yeah.
ಮಾಡರ್ನ್ ನಟಿ ಸಾಂಪ್ರದಾಯಿಕ ಹೆಸರು ಕೂಡ ಆಯ್ಕೆ ಮಾಡಿಕೊಂಡಿದ್ದಕ್ಕೆ ಎಲ್ಲರಿಂದ ಮೆಚ್ಚುಗೆ ಕೂಡ ವ್ಯಕ್ತಪಡಿಸಿಕೊಂಡಿದ್ದಾರೆ.
I wish there was a song with your name as the title.
ಯಾಕಾಯಿ ಮಗುವಿಗೆ ಆ ಹೆಸರು ಕೂಡ ಇಡಲಾಗಿದ್ದು ಎಂದಾಗ, ನನ್ನ ತಂದೆಯ ತಂದೆಯ ಹೆಸರು ಬಾಲಕೃಷ್ಣ ಅಂತ, ನಮ್ಮ ಹಾಸ್ಪಿಟಲ್ ಹೆಸರು ಶ್ರೀಕೃಷ್ಣ ಅಂತ, ನನ್ನ ಪತಿಯ ತಂದೆಯ ಹೆಸರು ಕೂಡ ವಾಸುದೇವ ಅಂತ, ಎಲ್ಲ ಒಟ್ಟಿಗೆ ಸೇರಿ ಜೈಕೃಷ್ಣ ಎಂದು ಹೆಸರು ಕೂಡ ಇಟ್ಟಿದ್ದೇವೆ ಎಂದು ಪ್ರಣೀತಾ ಇದು ಈ ಮೂಲಕ ಸುದ್ದಿಗೋಷ್ಠಿಯದ್ದು ವ್ಯಕ್ತಪಡಿಸಿದ್ದಾರೆ ಸ್ನೇಹಿತರೆ.
Oh yeah.
ಈ ವಿಡಿಯೋ ಮೂಲಕ ಪ್ರಣೀತಾ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಹೇಳಿ ಸ್ನೇಹಿತರೆ ಕಮೆಂಟ್ ಬಾಕ್ಸಲ್ಲಿ.
And the moods that I hate.
ನಮಸ್ಕಾರ.